ನವರಾತ್ರಿಯ ನಾಲ್ಕನೇ ದಿನ ಕಿತ್ತಳೆ ಬಣ್ಣ. ಈ ಬಣ್ಣವು ಕೆಂಪು ಮತ್ತು ಹಳದಿ ಜೊತೆಗಿನ ಬೆಚ್ಚಗಿನ ವರ್ಣವೆಂದು ಪರಿಗಣಿಸಲಾಗುತ್ತದೆ ಹಾಗೂ ಈ ಬಣ್ಣಗಳು ಉತ್ಸಾಹ ಮತ್ತು ಶಕ್ತಿಯೊಂದಿಗೆ ಸಂಬಂಧಿಸಿರುವುದರಿಂದ ಕಿತ್ತಳೆ ಬಣ್ಣವು ಚೈತನ್ಯವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಸಮೃದ್ಧಿಯ ಸಂಕೇತವೂ ಹೌದು. ಕೂಷ್ಮಾಂಡದೇವಿ. ಕಲಿಕುಲ ಸಂಪ್ರದಾಯದ ಅನುಯಾಯಿಗಳು ಮಹಾದೇವಿಯ ನವದುರ್ಗೆಯ ರೂಪಗಳಲ್ಲಿ ಅವಳನ್ನು ನಾಲ್ಕನೇ ಅಂಶವೆಂದು ನಂಬುತ್ತಾರೆ. ಅವಳ ಹೆಸರು ಅವಳ ಮುಖ್ಯ ಪಾತ್ರವನ್ನು ಸೂಚಿಸುತ್ತದೆ. ಕು ಎಂದರೆ ಸ್ವಲ್ಪ, ಉಷ್ಮ ಎಂದರೆ ಉಷ್ಣತೆ ಅಥವಾ ಶಕ್ತಿ ಮತ್ತು ಅಂಡ ಎಂದರೆ ಕಾಸ್ಮಿಕ್ ಎಗ್ ಮತ್ತು ಬೆಳಕು ಹಾಗೂ ಶಕ್ತಿಯ ದೇವತೆ ಎಂದು ಹೇಳಲಾಗುತ್ತದೆ. ದೇವಿಯು ಇಡೀ ಬ್ರಹ್ಮಾಂಡವನ್ನು ಮಿನುಗುವ ತನ್ನ ನಗುವಿನ ಮೂಲಕ ಸೃಷ್ಟಿಸಿದಳು ಎಂದು ಹೇಳಲಾಗುತ್ತದೆ. ವಾಸಸ್ಥಾನ ಅನಾಹತ ಚಕ್ರದಲ್ಲಿದೆ. ಇವಳನ್ನು ಅಷ್ಟಭುಜ ದೇವಿ ಎಂದು ಕರೆಯಲಾಗುತ್ತದೆ. ಶೂಲ, ಡಿಸ್ಕ್, ಖಡ್ಗ, ಕೊಕ್ಕೆ, ಗದೆ, ಬಿಲ್ಲು, ಬಾಣ, ಅಮೃತ ಮತ್ತು ರಕ್ತದ ಎರಡು ಜಾಡಿಗಳನ್ನು ಹಿಡಿದಿರುವ ಎಂಟರಿಂದ ಹತ್ತು ಕೈಗಳಿಂದ ಕೂಷ್ಮಾಂಡ ದೇವಿಯನ್ನು ಹೆಸರಿಸಲಾಗುತ್ತದೆ. ಹಾಗೂ ವಾಹನ ಸಿಂಹ. ಆರೋಗ್ಯ, ಸಂಪತ್ತು, ಶಕ್ತಿ, ಸಿದ್ಧಿ, ನಿಧಿಗಳನ್ನು ದಯಪಾಲಿಸುವ ಎಲ್ಲ ಶಕ್ತಿಯು ಅವಳ.